ನಮಸ್ಕಾರ, ನಮ್ಮ ಲೋಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜನವರಿ 24 ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಹೆಣ್ಣು ತಾಯಿಯಾಗಿ, ಮಗಳಾಗಿ, ಹೆಂಡತಿಯಾಗಿ, ಅಕ್ಕ ತಂಗಿಯಾಗಿ ಎಲ್ಲರ ಮನೆ ಮನಗಳನ್ನು ಬೆಳಗುವಳು. ಈ ಜಗತ್ತಿನ ಅದ್ಭುತವಾದ ಸೃಷ್ಟಿ ಹೆಣ್ಣು. ಹೆಣ್ಣು ಮಗು ಮನೆಯ ನಂದಾದೀಪ, ಅದನ್ನು ಯಾವಾಗಲೂ ಬೆಳಗಲು ಬಿಡಿ. ಹೆಣ್ಣನ್ನು ಉಳಿಸಿ, ಬೆಳೆಸಿ, ಕಲಿಸಿ. ಹೆಣ್ಣು ಇರುವ ಮನೆ ನಂದ ಗೋಕುಲವಿದ್ದಂತೆ. ಪ್ರತಿ ಹೆಣ್ಣು ಮಗುವಿಗೆ ಅಧಿಕಾರ ನೀಡಿ, ಶಿಕ್ಷಣ ನೀಡಿ ಮತ್ತು ಸಂಭ್ರಮಿಸಿ. ಭವಿಷ್ಯ ಅವರೊಡನೆ ಉಜ್ವಲಿಸುತ್ತದೆ. ಹೆಣ್ಣು ಮಕ್ಕಳ ಹಕ್ಕುಗಳನ್ನು ಎತ್ತಿ ಹಿಡಿಯೋಣ. ನಮ್ಮ ಭಾರತದಲ್ಲಿ ಭಾರತಾಂಬೆಗೆ ಹೆಣ್ಣನ್ನು ಹೋಲಿಸಿದ್ದಾರೆ. ಕರ್ನಾಟಕದಲ್ಲಿ ನಮ್ಮ ಕನ್ನಡಾಂಬೆಗೆ ಹೋಲಿಸಿದ್ದಾರೆ. ಹಾಗೂ ಹಲವಾರು ನದಿಗಳಿಗೆ ನಮ್ಮ ಹೆಣ್ಣು ಮಕ್ಕಳ ಹೆಸರುಗಳನ್ನು ಇಟ್ಟಿದ್ದೇವೆ. ರೆಡ್ ಕ್ರಾಸ್ ಸಂಸ್ಥಾಪಕರಾಗಿ ಮದರ್ ತೆರೇಸಾ ಎಲ್ಲ ಸಾಧಕರಾಗಿದ್ದಾರೆ. ನೋಡಿ, ಹೆಣ್ಣು ಮಕ್ಕಳ ಸಾಧನೆಗಳು ಹಲವಾರು. ಸಾಲು ಮರದ ತಿಮ್ಮಕ್ಕ ಮರಗಳನ್ನು ಹಾಕಿದ್ದಾರೆ. ಮೊದಲ ಗಗನಯಾತ್ರಿ ಕಲ್ಪನಾ ಚಾವ್ಲಾ, ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ, ಮೊದಲ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ, ಹೀಗೆ ಹಲವಾರು ರೀತಿ ಮೊದಲ ಮಹಿಳಾ ರಾಷ್ಟ್ರಪತಿ ಪ್ರತಿಭಾದೇವಿ ಸಿಂಗ್ ಪಾಟೀಲ್, ಹೀಗೆ ಹಲವಾರು ಮಹಿಳೆಯರು ಸಾಧನೆಗಳನ್ನು ಮಾಡಿ, ಮೊದಲ ಮಹಿಳಾ ರಾಜ್ಯಪಾಲರು ಸರೋಜಿನಿ ನಾಯ್ಡು ಹಾಗೂ ಕ್ರೀಡೆಯಲ್ಲಿ PT Usha, ಹೀಗೆ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ ನಮ್ಮ ಹೆಣ್ಣು ಮಕ್ಕಳು. ನೋಡಿ, ನಾವು ಹೆಣ್ಣು ಮಕ್ಕಳು, ನಾನು ಕಾಲೇಜಿನ ವಿದ್ಯಾಭ್ಯಾಸದಲ್ಲಿ ಮಾಡುವಾಗ ಹಲವಾರು ರೀತಿ ಹೆಣ್ಣು ಮಕ್ಕಳ ವಿಶ್ವ ಒಂದು ಸ್ನೇಹವನ್ನು ಬೆಳೆಸಿದ್ದೆ. ಈಗ ಅವರ ನೆನಪು ಚಿರಋಣಿಯಾಗಿದೆ. ಅದೇ ರೀತಿ ಹೀಗೆ ನೋಡಿ, ನಮ್ಮ ಒಂದು ಇದರಲ್ಲಿ ಒಬ್ಬ ಗೆಳೆಯ, ಒಬ್ಬ ಗೆಳತಿಯರು ನಮಗೆ ಸ್ನೇಹದಲ್ಲಿದ್ದಾರೆ. ಅವರು ನಮ್ಮ ಎಲ್ಲವಾದಂಥ ಒಳ್ಳೆಯ ಬುದ್ಧಿತನವನ್ನು ನಮಗೆ ನೀಡುತ್ತಾರೆ. ಹೀಗೆ ನಾವು ಉತ್ತಮರಾದಾಗ ಅವರು ಸಹ ಒಳ್ಳೆಯ ಸ್ನೇಹಿತರು ನಮಗೆ ಸಿಗುತ್ತಾರೆ. ಆ ಮಹಿಳೆಯರ ಮೇಲೆ ನಾವು ಗೌರವದಿಂದ ಇದ್ದರೆ ಅವರು ನಮಗೆ ಸುಂದರವಾದಂತಹ ಭವಿಷ್ಯದ ಬಗ್ಗೆ ನಮಗೆ ತಿಳಿಸಿಕೊಡುತ್ತಾರೆ. ಇಂತಹ ರೀತಿಯಲ್ಲಿ ಮಹಿಳೆಯರ ಮೇಲೆ ನಮ್ಮ ಕರ್ನಾಟಕದ ಜನತೆಗೆ ಯಾವ ರೀತಿ ಗೌರವವನ್ನು ಪಡೆದುಕೊಳ್ಳಬೇಕು ಅಂತ ತಿಳಿದುಕೊಳ್ಳಬೇಕು. ಮಹಿಳಾ ದಿನಾಚರಣೆಯ ಒಂದು ಸಲುವಾಗಿ ಹೆಣ್ಣು ಮಕ್ಕಳ ಮೇಲೆ ಗೌರವವನ್ನು ಬೆಳೆಸ್ಕೊಳ್ಳೋಣ. ಯಾವುದೇ ರೀತಿ ಅವರ ಕೆಟ್ಟ ಅಸಭ್ಯ ವರ್ತನೆಗಳನ್ನು ಮಾಡದೆ ಅವರ ಮೇಲೆ ಅಪಾರವಾದಂತಹ ವಿಶ್ವಾಸವನ್ನು ಇಡೋಣ. ನಂಬಿಕೆಯನ್ನು ಇಟ್ಟಾಗ ಅವರು ನಮ್ಮ ಹೆಣ್ಣು ಮಕ್ಕಳ ಸಹಾಯ ನಮಗೆ ಮಾಡುತ್ತಾರೆ. ಈ ರೀತಿ ಇದ್ದಾಗ ಅವರ ಮೇಲೆ ನಮಗೆ ಸುಂದರವಾದಂತಹ ಸ್ನೇಹ ಬೆಳೆಸಿ.